ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ವಿಡಿಯೋ ಮಾಡಿಟ್ಟಿದ್ದೆ, ಹಾಕೋದಕ್ಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಹಾಗೆ ನಮ್ಮ ಸ್ಯಾರೀಸ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಸ್ವಲ್ಪ ಮಟ್ಟಿಗೆ ಹೊಸ ಕಲೆಕ್ಷನ್ಸು. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಶುಭಾಶಯಗಳೆಲ್ಲರಿಗೂ. ಸೊ ನಾನು ಮನೆಯಲ್ಲಿ ಮನೆ ಮುಂದೆ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಪ್ಲೇಸ್ ಇಲ್ಲ, ಹಾಗಾಗಿ ಈ ರೀತಿ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಆವತ್ತಿನ ದಿನವೇ ನಾನು ಸ್ವಲ್ಪ ಎಲ್ಲ ಪೂಜೆ ಸಾಮಾನೆಲ್ಲ ತೊಳೆದಿಟ್ಟು ನೋಡಿ, ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗೆಲ್ಲ ಜೋಡಿಸ್ಬೇಕು. ಎಲ್ಲ ಜೋಡಿಸ್ಕೊಂಡು ಆವತ್ತು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಕೊಂಡು ಈ ರೀತಿ ಎಲ್ಲ ಹಾಕಿಟ್ಬಿಟ್ಟು ಹೊಸ ವರ್ಷದಲ್ಲಿ ಬಂದಿರೋ ಅಂಥ ಸ್ವಲ್ಪ ಈ ರೀತಿ ತರಕಾರಿಗಳು ಎಲ್ಲ ಇಟ್ಬಿಟ್ಟು ಶೇಂಗಾ ಹಾಗೆ ಗೆಣಸು ಅವರೆಕಾಯಿ ಈ ಥರದ್ದೆಲ್ಲ ಪೂಜೆ ಮಾಡಿ ಆಮೇಲೆ ಅದನ್ನು ಬೇಯಿಸ್ಬಿಟ್ಟು ನಾವು ತಿಂತೀವಿ. ಹಾಗೆ ಪೊಂಗಲ್ ಕೂಡ ಪೂಜೆ ಆದಮೇಲೆ ಮತ್ತೆ ಅದನ್ನು ನೈವೇದ್ಯ ಮಾಡಿ ನಾವು ಆನಂತರ ಮತ್ತೆ ಪೊಂಗಲ್ ಕೂಡ ದೇವರಿಗೆ ನೈವೇದ್ಯವಾಗಿ ಇಡ್ತೀವಿ ಪೂಜೆ ಮುಗಿದ ಮೇಲೆ. ನೋಡಿ, ಇದು ಪೂಜೆ ಮುಂಚೆ ಅಕ್ಕಿ ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನಂತರ ನಾವು ಅದೇ ಅಕ್ಕಿ ಬೆಲ್ಲ ತಗೊಂಡು ಮತ್ತೆ ಪೊಂಗಲ್ನ ಮಾಡಿ ನಂತರ ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ. ಹಾಗೆ ಆವತ್ತಿನ ದಿನ ಹಸು ಬರುತ್ತೆ ಅಂತ ಹೇಳಿ ಬೆಲ್ಲ, ಅಕ್ಕಿ, ಬಾಳೆಹಣ್ಣು ಸ್ವಲ್ಪ ಹಾಕಿಟ್ಟಿದ್ದೆ. ಹಾಗೆ ಪ್ರಸಾದಕ್ಕೆ ನಾನು ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಮಾಡಿದ್ದೆ. ನೋಡಿ, ಈ ಥರ ನಾನು ಫಸ್ಟು ಪೂಜೆಗಿಟ್ಟು ಆನಂತರ ತೆಕ್ಕೊಂಡು ದೇವ್ರಿಗಿಡ್ತೀವಿ. ಹಾಗೆ ನೋಡಿ, ನಮ್ಮ ಸ್ಯಾರೀಸ್ಗೆ ಎಷ್ಟು ಕಲೆಕ್ಷನ್ಸ್ ಬಂದಿದೆ ಅಂತ ಇವತ್ತು. ಹಾಗೆ ಇರೋ ಕಲೆಕ್ಷನ್ನ ಎಲ್ಲ ನಾನು ಸ್ಯಾರೀಸ್ ಎಲ್ಲ ನೀಟಾಗಿ ಸ್ಟ್ಯಾಂಡಲ್ಲಿ ಜೋಡಿಸ್ಬೇಕಿತ್ತು. ಹಾಗೆ ನಿಮಗೆ ಕೆಲವೊಂದು ಕಲೆಕ್ಷನ್ಸ್ ತೋರಿಸ್ತೀನಿ. ಎಲ್ಲ ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಮತ್ತೆ ಪ್ಯಾಕ್ ಮಾಡಿ ಒಂದು ಸೈಡಿಗೆ ಇಡೋಣ ಅಂತ ತೆಕ್ಕೊಂಡಿದ್ದೀನಿ. ನಾನು ಈ ರೀತಿ ನೋಡಿ ಸ್ಟ್ಯಾಂಡನ್ನು ಒಂದು ರೆಡಿ ಮಾಡಿದ್ದೀನಿ. ಹೊಸ ಕಲೆಕ್ಷನ್ಸ್ ಎಲ್ಲ ಈ ಥರ ಜೋಡಿಸಿ ಇಟ್ಕೋತಾ ಇದ್ದೀನಿ. ಸೊ ಯಾರಿಗಾದ್ರೂ ಬೇಕಾದಾಗ ನಾವು ನೀಟಾಗಿ ತೆಕ್ಕೊಂಡು ತೋರಿಸ್ಬೋದು. ಹಾಗಾಗಿ ಈ ರೀತಿ ಸ್ಟ್ಯಾಂಡಲ್ಲಿ ಜೋಡಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದು ಕಲೆಕ್ಷನ್ನ ನಿಮಗೆ ತೋರಿಸ್ತೀನಿ ಕೂಡ.
ಇದನ್ನು ವೀಡಿಯೋ ಮಾಡೋಕ್ಕೂ ಟೈಮ್ ಆಗಿಲ್ಲ ನನಗೆ. ನೋಡಿ, ಇದು 1250 ಇದೆ. 1000 ರುಪಿಗೆ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ. ಯಾರಿಗಾರು ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಬೆಸ್ಟ್ ಪ್ರೈಸಲ್ಲಿ, ಹೋಲ್ಸೇಲ್ ಪ್ರೈಸಲ್ಲೇ ನಿಮ್ಗೆ ಕೊಡ್ತಾಯಿದ್ದೀನಿ. 1000 ರುಪಿಗೆ ಸಿಗುತ್ತೆ. ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಇದೊಂದು ಕಲರ್ ಇದೆ, ಹಾಗೆ ಇದೊಂದು ಕಲರ್ ನೋಡಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಕೂಡ. ಹಾಗೆ ನೋಡಿ, ಇದೊಂದು ಕಲರು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಹಾಗೆ ನೋಡಿ, ಇದೊಂದು ಕಲರು.
ಬಾರ್ಡರ್ ಈ ಥರ ಬರುತ್ತೆ ನಮಗೆ. ಇದು ನಾನು ಇನ್ನೂ ವೀಡಿಯೋ ಕೂಡ ಮಾಡಿಲ್ಲ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ವೀಡಿಯೋ ಮಾಡದೇ ಇರೋ ಕೂಡ ಸ್ಯಾರೀಸ್ ತುಂಬಾ ಇದೆ. ಹಾಗೆ ನೋಡಿ, ಇದು ಪಿಂಕ್ ಫುಲ್ ಈ ಥರ ಇದು ಬರುತ್ತೆ ನಿಮಗೆ. ನೋಡಿ, ಈ ಥರ ದೊಡ್ಡ ಬಾರ್ಡ್ರು ತುಂಬಾ ಚೆನ್ನಾಗಿದೆ. ಟ್ರಾನ್ಸ್ಪರೆಂಟ್ ಏನಿಲ್ಲ ಇದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕು ಅಂದರೆ ನೀವು ಕಮೆಂಟ್ ಹಾಕಿ ವಾಟ್ಸಪ್ ನಂಬರಿಗೆ, ಇಲ್ಲ ನಂಬರ್ ಬೇಕು ಅಂದ್ರೂ ಕಮೆಂಟ್ ಹಾಕಿ, ನೀವು ಇದ್ರ ಬಗ್ಗೆ ತಿಳ್ಕೊಬೋದು, ಇಲ್ಲ ಚಾಯ್ಸ್ ಕೂಡ ಮಾಡ್ಕೋಬೋದು. ವಿಡಿಯೋ ಕಾಲ್ ಕೂಡ ಮಾಡಿ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಇದೊಂದು ಸ್ಯಾರಿ ಟಸ್ಸ ಸಿಲ್ಕ್ ಅಂತ ಹೇಳಿ ಕರೀತಾರೆ ಇದನ್ನು. ಇದು ಟ್ರಾನ್ಸ್ಪರೆಂಟ್ ಅಂತೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಕಲರು. ಇದು ಕೂಡ ಪೀಕಾಕೆ ನಮಗೆ. ಸ್ಯಾರಿ ಫುಲ್ ಈ ರೀತಿ ಬುಟ್ಟಾಸ್ ಬರುತ್ತೆ, ಗ್ರ್ಯಾಂಡ್ ಪಲ್ಲು ಬರುತ್ತೆ. ನೋಡಿ, ಈ ಥರ ಗ್ರ್ಯಾಂಡ್ ಪಲ್ಲು ಆ್ಯಂಡ್ ಬುಟ್ಟಾಸ್ ಬ್ಲೌಸ್ ಬರುತ್ತೆ ನಮಗೆ. ಇದು ಕೂಡ ಅಷ್ಟೇ ನ್ಯೂ ಕಲೆಕ್ಷನ್ ಆಗಿರುತ್ತೆ. ಇದು ಅಷ್ಟೇ ಸೇಮ್ ಕ್ವಾಲಿಟಿ, ಸೇಮ್ ಡಿಸೈನು ಇದ್ರ, ಆದರೆ ಬಾರ್ಡರ್ ಇದೆ ಇದಕ್ಕೆ. ಅದಕ್ಕೆ ವಿತೌಟ್ ಬಾರ್ಡರ್, ಇದು ವಿತ್ ಬಾರ್ಡರ್ ಇರುತ್ತೆ. ನೋಡಿ, ಇದು ನೀಟಾಗಿ ನಮಗೊಂದು ಹ್ಯಾಂಗಿಂಗ್ಸ್ ಥರ ನೀಟಾಗಿ ಇದೊಂದು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಸೈಡು ಈ ಥರ ಬಾರ್ಡರ್ ಬರುತ್ತೆ. ಫುಲ್ ಸ್ಯಾರಿ ಬುಟ್ಟಾಸ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗ್ರ್ಯಾಂಡ್ ಪಲ್ಲು ಬರುತ್ತೆ ನಮಗೆ, ಹಾಗೆ ಬುಟ್ಟಾಸ್ ಬ್ಲೌಸ್ ಬರುತ್ತೆ ಇದರಲ್ಲಿ. ನೋಡಿ, ಈ ಥರ ಬುಟ್ಟ ಬ್ಲೌಸು ಹಾಗೆ ಗ್ರ್ಯಾಂಡ್ ಪಲ್ಲು ಬರುತ್ತೆ. ಇದು ಅಷ್ಟೇ ನ್ಯೂ ಕಲೆಕ್ಷನ್ ಆಗಿರುತ್ತೆ. ನೋಡಿ, ಇದೊಂದು ರಸ್ಟ್ ಆರೆಂಜ್ ಚೆಕ್ಸಲ್ಲಿ ಬರುತ್ತೆ ಈ ರೀತಿ. ಜಸ್ಟ್ 1350 ರಸ್ಟ್ ಆರೆಂಜಲ್ಲಿ. ಇವಾಗ ಟ್ರೆಂಡಿಂಗಲ್ಲಿದೆ, ಬಟ್ ಆದರೆ ನಿಮಗೆ ಪ್ಲೈನಲ್ಲಿ ಇವಾಗ ತಗೋತಾರೆ. ಇವಾಗ ಇದು ಈ ಥರನೂ ಬಿಟ್ಟಿದ್ದಾರೆ. ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ ನಮಗೆ ಈ ಥರ. ನೋಡಿ, ಇದೊಂದು ಸೇಮ್ ಫೋಟೋದಲ್ಲಿರೋ ಥರದ್ದೇ ಸ್ಯಾರಿ, ಸಿಂಪಲ್ ಸ್ಯಾರಿ, ತುಂಬ ಸಾಫ್ಟ್ ಮೆಟೀರಿಯಲ್ಸ್. ಈ ರೀತಿ ಸ್ಯಾರಿ ಫುಲ್ ಈ ಥರ ಬರುತ್ತೆ, ಈ ಥರ ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ಇದರಲ್ಲಿ ಕಲರ್ಸ್ ಬಂದುಬಿಟ್ಟು ಒಂದು ಕಲರ್ಸ್ ಎಷ್ಟಿದೆ, ಅದು ಬೇರೆ ಇದು, ಇದೊಂದು ಬೇರೆ ಇದು. ಫುಲ್ ಸ್ಯಾರಿ ಫುಲ್ ಈ ಥರ ಬರುತ್ತೆ. ಸಾಫ್ಟ್ ಕಾಟನ್ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಂ, ಡ್ರೈ ಫ್ರೂಟ್ ಸಿಲ್ಕ್. ನೋಡಿ, ಇದೊಂದು ಕಲರ್ ತುಂಬಾ ಚೆನ್ನಾಗಿದೆ. ಬಟ್ಟೆ ಕೂಡ ಸ್ಯಾರಿ ಫುಲ್ ಈ ಥರನೇ ಬರುತ್ತೆ. ಸಾಫ್ಟಾಗಿರುತ್ತೆ. ನಾವು ವೇರ್ ಮಾಡೋ ಥರ ಹೆಂಗೆ ವೇರ್ ಮಾಡಿದ್ರು ಹಾಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಕವರ್ ಕೆಳಗಡೆ.
ನೋಡಿ, ಇದೊಂದು ಕಲರು ಇದರಲ್ಲಿ. ಹಾಗೆ ಇದೊಂದು ಕಲರು ತುಂಬ ಚೆನ್ನಾಗಿದೆ. ಇದ್ರದ್ದು ಕವರು ಅವು ಮೇ ಬಿ ಆಗಲೇ ತೆಗ್ದಿದ್ವು ಅದೇನಾ? ಹಾಂ, ಇದೊಂದು ಕಲರು, ಸೇಮ್ ಫೋಟೋದಲ್ಲಿರೋ ಪಿಕ್ಚರ್ಸ್ ಕಲರೇ ಇದು. ಹಾಗೆ ಇದೊಂದು ಕಲರು, ಇದೊಂದು ಕಲರು. ಇದು ಬಾಟಲ್ ಗ್ರೀನ್ ಬರುತ್ತೆ, ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ ಬಾಟಲ್ ಗ್ರೀನು. ಅದು ಮೂರು.
ನೋಡಿ, ಈ ರೀತಿ ನಾನು ಸ್ಟ್ಯಾಂಡ್ಗೆ ಎಲ್ಲ ಬಟ್ಟೆಗಳನ್ನ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಸೊ ಕಂಫರ್ಟಾಗಿರುತ್ತೆ, ಹಾಗೆ ನೀಟಾಗಿರುತ್ತೆ. ಯಾರಿಗಾದರೂ ಬೇಕಾದರೆ.